ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇವತ್ತು ನಾನು ಏನು ಮಾಡಿದೆ, ಎಲ್ಲಿಗೆ ಹೋದೆ ಅನ್ನೋದಿರುತ್ತೆ. ಇಷ್ಟ ಆದವ್ರು ಬೇಕಾದರೆ ನೋಡ್ಬೋದು ಫುಲ್ ವೀಡಿಯೋ. ಇದು ನಾನು ಜಾಸ್ತಿ ವೀಡಿಯೋ ಮಾಡಿಲ್ಲ, ಇದು ಒಂದು ಎರಡನೇ ವೀಡಿಯೋ ಇರ್ಬೋದು ಅಷ್ಟೇ ನಂದು. ಅಂದರೆ ಮಾಮೂಲಿ ಡೈಲಿ ವೀಡಿಯೋಸ್ ಅಂತ ಹೇಳಿದರೆ ನೋಡಿ, ಇಷ್ಟ ಆದರೆ ನೋಡ್ಬೋದು. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಪೋರ್ಟ್ ಮಾಡಿ. ನಾನು ಡೈಲಿ ನಾನು ಟೈಪಿಂಗ್ ಹೋಗ್ತಾ ಇರ್ತೀನಿ. ಬೆಳಗ್ಗೆ ಮನೆಯಿಂದ ಒಂದು ಆರು ಗಂಟೆಗೇ ನಾನು ಹೊರಡಬೇಕು, ಯಾಕಂದರೆ ಆರು ಮುಕ್ಕಾಲು ಬಸ್ ಇರುತ್ತೆ. ಹಾಗಾಗಿ ಹೊರಟು ಹೋಗ್ತಿದ್ದೀನಿ. ತುಂಬ ಮಳೆ ಬೇರೆ ನಮ್ಮ ಕಡೆ, ಒಂದೆರಡು ದಿನದಿಂದ ಭಾರಿ ಮಳೆ ಬರ್ತಾಯಿದೆ. ಅದರಲ್ಲೂ ಹಂಗೆ ಮಲ್ಕೊಬಿಟ್ಟೆ, ಲೇಟಾಗಿ ಹೋಗೋಣ ಅಂತೇಳ್ಬಿಟ್ಟು. ಒಂದಿನ ಹಿಂದಿನ ದಿನ ಬೇರೆ ರಜೆ ಹಾಕಿದ್ದೆ ತುಂಬ ಮಳೆ ಅಂತೇಳ್ಬಿಟ್ಟು. ಹಾಗಾಗಿ ನಾನು ಬೇಗ ಒಂದೇ ಸಲ ಎದ್ಬಿಟ್ಟು ಹಾಗೇ ಹೊರಟು ಹೋಗ್ತಾಯಿದ್ದೀನಿ. ಅನ್ನ ಸಾಂಬಾರನ್ನೇ ಊಟ ತುಂಬಿಸ್ಕೊಂಡು ರಾತ್ರಿ ಇದ್ದಿದ್ದು, ಯಾಕಂದರೆ ಬರುವಾಗ ಸ್ವಲ್ಪ ಲೇಟ್ ಆಗುತ್ತೆ, ಮಧ್ಯಾಹ್ನ ಆಗುತ್ತೆ. ಅಷ್ಟೋ ತನಕ ಹೊಟ್ಟೆ ಹಸಿವು ತಡ್ಕೊಳಕ್ಕಾಗಲ್ಲ. ಹೋಟೆಲಲ್ಲಿ ಮಾಡೋ ಅಷ್ಟು ದುಡ್ಡಂತೂ ಇರಲ್ಲ ನಮ್ಮ ಹತ್ರ. ಹಾಗಾಗಿ ಹಾಗೆ ಊಟ ತುಂಬಿಸ್ಕೊಂಡು ಹೋಗ್ತಾಯಿದ್ದೀನಿ. ಆದರೆ ಈ ನಾಯಿಗಳಿಗಂತೂ ಮಳೆನೂ ಇಲ್ಲ, ಏನೂ ಇರಲ್ಲ ನೋಡಿ. ಆ ರೀತಿ ಮಳೆ ಎಲ್ಲ ಬರ್ತಾ ಇದೆ ರಾತ್ರಿಯಿಡೀ ಫುಲ್ಲು, ಈಗಲೂ ಅನಿತಾ ಇದೆ. ದಾರೀಲಿ ಮಾತ್ರ ಒಂದು ರಾಶಿ ಇರುತ್ತೆ. ದಿನ ಯಾವಾಗಲೂ ಕೋಲು ಇಟ್ಕೊಂಡು ಬರ್ತೀನಿ, ಯಾಕಂದರೆ ಅಷ್ಟೊಂದು ನಾಯಿಗಳಿರುತ್ತೆ. ಆದರೆ ಇವತ್ತು ಮಳೆ ಅಲ್ಲ ಅಂತ ಹೇಳ್ಕೊಂಡು ಅರ್ಜೆಂಟಲ್ಲಿ ಬೇಗ ಬೇಗ ಬಂದೆ. ಹೆಂಗೋ ಮಳೆ ಎಲ್ಲ ಹೊರ್ಗಡೆ ಅಂದರೆ ಎಲ್ಲರೂ ಸೈಡಲ್ಲಿ ಇರುತ್ತೆ ಅಂತೇಳಿ ನೋಡಿದರೆ ಎಲ್ಲ ದಾರಿಲೇ ನಿಂತ್ಬಿಟ್ಟಿದ್ದಾವೆ. ಹಂಗೆ ಟೌನಿಗೆ ಬಂದುಬಿಟ್ಟು, ಅಂದರೆ ಸ್ವಲ್ಪ ಬೇಗನೆ ಬಸ್ ಸಿಕ್ತು, ಹಾಗಾಗಿ ಚಿಕ್ಕಮಂಗ್ಳೂರಿಗೆ ಬಂದೆ ನಾನು. ಚಿಕ್ಕಮಗಳೂರು ಇದು ಬಸ್ ಸ್ಟ್ಯಾಂಡ್, ಅಂದರೆ ಬಸ್ ಡಿಪ್ಪೋ, ಇಲ್ಲೊಂದು ಸ್ಟಾಪ್ ಕೊಡ್ತಾರೆ. ಸ್ವಲ್ಪ ಅಲ್ಲಿ ಬೇಗನೆ ಬಸ್ ಸಿಕ್ತು, ಹಾಗಾಗಿ ಇಲ್ಲಿಗೆ ಬೇಗ ಬಂದುಬಿಟ್ಟೆ. ನನಗೆ ಟೈಪಿಂಗ್ ಕ್ಲಾಸ್ ಇರೋದು ನನಗೆ ಎಂಟೂವರೆಯಿಂದ, ಆದರೆ ನಾನು ಇಲ್ಲಿಗೆ ಏಳು ಮುಕ್ಕಾಲು ಅಷ್ಟೊತ್ತಿಗೆ ಬಂದುಬಿಟ್ಟೆ. ಈಗ ಚಿಕ್ಕಮಗಳೂರು ಸ್ಟ್ಯಾಂಡ್ ಒಳಗಡೆ ಹೋಗ್ತಾ ಇದ್ದೀವಿ. ನೀವು ಚಿಕ್ಕಮಂಗ್ಳೂರವರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಹಾಗೆ ಲೈಕ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಅಂದರೆ ಎಲ್ಲರೂ ಸಪೋರ್ಟ್ ಮಾಡಿ, ಆದರೆ ಚಿಕ್ಕಮಂಗ್ಳೂರವರು ಯಾರಾದರೂ ಇದ್ದರೆ ಲೈಕ್ ಮಾಡಿ. ನಾನು ಚಿ ಅಂದರೆ ನೀವು ಚಿಕ್ಕಮಂಗ್ಳೂರವರು ನಮ್ಮ ವೀಡಿಯೋ ನೋಡ್ತಿದ್ದೀರಾ ಅಂತ ಗೊತ್ತಾಗ್ಬಿಡುತ್ತೆ. ಹಾಗೆ ಸ್ಟ್ಯಾಂಡಿಗೆ ಸ್ವಲ್ಪ ಬೇಗ ಬಂದಿರೋದ್ರಿಂದ ಸ್ವಲ್ಪ ಒಂದು ಐದು ನಿಮಿಷ ಸ್ಟ್ಯಾಂಡಲ್ಲಿ ಕುತ್ಕೊಂಡೇ ಹೋಗೋಣ ಅಂತೇಳಿ ಬಂದುಬಿಟ್ಟೆ. ಯಾಕಂದರೆ ಅಲ್ಲಿ ನಾನು ಬೇಗ ಹೋದರೆ ನಂದು ಟೈಪಿಂಗ್ ಮಿಷಿನ್ ನಂಗೆ ಸಿಗಲ್ಲ, ಹೋದ್ರೂ ವೇಸ್ಟು. ಹಾಗಾಗಿ ಒಂದು ಐದು ನಿಮಿಷ ಕುತ್ಕೊಂಡು ಹೋಗೋಣ ಅಂತ ಬಂದೆ. ಆದರೆ ಇಲ್ಲೊಂದು ಸ್ಟ್ಯಾಂಡಲ್ಲಿ ಸೈಡಲ್ಲಿ ನೋಡಿ ನಾಯಿಗಳ ಮಧ್ಯೆ ಒಬ್ಬರು ಆಂಟಿ, ಅಂದರೆ ಏನಂತ ಗೊತ್ತಿಲ್ಲ, ಮುದ್ದಾಡ್ತಿದ್ದಾರೋ ಹೊಡಿತಿದ್ದಾರೋ ಏನು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಅವ್ರನ್ನೇ ನೋಡ್ತಾ ಹೋಗ್ತಿದ್ದಾರೆ ನೋಡಿ ಮುಂದೆ ಹೋಗೋರು. ಹಾಗೆ ನಾನೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಬಿಟ್ಟು ನಾನೊಂದು ಐದು ನಿಮಿಷ ಕೂತ್ಕೊಂಡು ಮತ್ತು ಹೊರಟ್ಬಿಟ್ಟೆ. ಯಾಕಂದರೆ ಅಲ್ಲಿ ಹೋಗಿ ಸ್ವಲ್ಪ ತಿಂಡಿ ಮಾಡಬೇಕು. ತಿಂಡಿ ಅಂದರೆ ಅನ್ನ ಸಾಂಬಾರೇ ತಂದಿದ್ದೆ ರಾತ್ರಿದು, ಅದನ್ನೇ ತಿಂದುಬಿಟ್ಟು ಒಂದು ಐದು ನಿಮಿಷ ಒಂದು ಕಾಲು ಗಂಟೆ ಕೂತ್ಕೋಬೋದಲ್ಲ ಅಂತ ಹೇಳ್ಕೊಂಡು ಹೊರಟೆ. ತುಂಬ ಹೊತ್ತು ಸ್ಟ್ಯಾಂಡಲ್ಲಿ ಇರೋದು ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು. ನಾನು ಹೋಗೋ ಟೈಪಿಂಗ್ ಸೆಂಟರ್ ಗುರುನಾಥ್ ರೋಡಲ್ಲಿ ಇದೆ. ಚಿಕ್ಕಮಂಗ್ಳೂರವ್ರು ಗೊತ್ತ ಇದ್ದವರಿಗೆ ಅಂದರೆ ನಿಯರ್ ಒಂದು ನಿಮಿಷ ಎರಡು ನಿಮಿಷ ಎರಡು ನಿಮಿಷ ಆಗುತ್ತೆ ಅಷ್ಟೇ ವಾಕೇಬಲ್ ಆದ್ರೂ. ಗುರುನಾಥ್ ರೋಡಲ್ಲಿರುತ್ತೆ. ಹಾಗಾಗಿ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗ್ತಿದ್ದೀನಿ. ರೋಡ್ ಕ್ರಾಸ್ ಮಾಡಬೇಕಾದ್ರೆ ನೋಡಿ ಎಷ್ಟು ಹತ್ತತ್ರ ವೆಹಿಕಲ್ಸ್ ಬಂದಿದೆ ಅಂದರೆ ಅಷ್ಟೊಂದು ಸ್ಪೇಸ್ ಇದೆ. ಅದು ಮಾರ್ನಿಂಗ್ ಟೈಮಲ್ಲಂತೂ ಫುಲ್ಲು ಫ್ರೀ ಇರುತ್ತೆ. ಆದರೂ ಆ ಸೈಡಲ್ಲೇ ನುಗ್ಕೊಂಡು ಬರ್ತಾರಪ್ಪ, ಎಂಥ ಜನ ಅನ್ನೋದು, ಏನು ಹೇಳ್ಬೇಕು ಅಂಥವ್ರಿಗೆ ಅನ್ನೋದು ಗೊತ್ತಾಗಲ್ಲ.
ರೋಡ್ ಮಾತ್ರ ಖಾಲಿ ಬಿಕೋ ಅಂತಿತ್ತು, ಯಾಕಂದರೆ ಬೇಗ ಬಂದಿರೋದ್ರಿಂದ ತುಂಬ ಜನ ಅಂತೂ ಇರಲಿಲ್ಲ. ಆದರೆ ನಮ್ಮ ಮೂಡಿಗೆರೆಯಲ್ಲಿ ಮಳೆ ಅಂತೇಳಿದರೆ ಈ ಚಿಕ್ಕಮಂಗ್ಳೂರಲ್ಲೂ ಮಳೆ ಇತ್ತು, ಅದೇ ಒಂದಿದು. ಇಲ್ಲಾದರೂ ಒಂದು ಸ್ವಲ್ಪ ಮಳೆ ಕಡಿಮೆ ಇರುತ್ತೆ ಅಂತ ತಿಳ್ಕೊಂಡು ಬಂದರೆ ಇಲ್ಲಿನೂ ಅದೇ ವೆದರ್ ಅಂತೂ ನೋಡೋಂಗಿರ್ಲಿಲ್ಲ. ನೋಡಿ ರಸ್ತೆ ಗುಂಡಿಗಳಲ್ಲೆಲ್ಲ ಭಾರಿ ಮಳೆ, ಅಂದರೆ ಅನಿತಾ ಇದೆ ಇನ್ನು, ಅಂದರೆ ತುಂಬ ಜೋರಾಗೇನು ಬರ್ತಾ ಇರಲಿಲ್ಲ. ರಾತ್ರಿ ಎಲ್ಲ ತುಂಬ ಜೋರಂತೆ. ಅಂದರೆ ಈಗ ಒಂದು ಸ್ವಲ್ಪ ಬೆಳಗ್ಗೆ ಬಿಟ್ಟಿತ್ತು, ಆದರೆ ಅನಿತಾ ಇತ್ತು. ಇದು ನೋಡಿ I G ರೋಡಿಗೆ ನಾನು ಬಂದೆ. ಇಲ್ಲಿ ನನಗೂ ನಾನು ಹೋಗೋ ಟೈಪಿಂಗ್ ಸೆಂಟರ್ ಇರೋದು. ನೀವೇನಾದ್ರು ಟೈಪಿಂಗ್ ಏನಾದ್ರು ಹೋಗಿದ್ರೆ ಹೋಗಿ ಒಂದು ಲೈಕ್ ಮಾಡಿ, ನಾನು ಹೋಗಿದ್ದೀನಿ ಅನ್ನೋ, ಅಂದರೆ ನೀವು ಮಾಡಿದ್ದೀರಾ ಅನ್ನೋದು ನನಗೆ ಗೊತ್ತಾಗುತ್ತೆ. ನಂದು ಜೂನಿಯರ್ ಕಂಪ್ಲೀಟ್ ಆಗಿತ್ತು, ಸೀನಿಯರಿಗೋಸ್ಕರ ಸೇರ್ಕೊಂಡಿದ್ದೀನಿ. ನೋಡಿ ನಾನು ಹೋಗೋ ಕಂಪ್ಯೂಟರ್ ಸೆಂಟರು ಇದೆ, ಶ್ರೀ ವಿಜಯ ಕಂಪ್ಯೂಟರ್ ಸೆಂಟರ್ ಅಂತ. ಅಂದರೆ ಕಂಪ್ಯೂಟರ್ ಅದು ಟೈಪಿಂಗ್ ಸೆಂಟರ್ ಅಂತ ಬರುತ್ತೆ. ಈಗ ಹತ್ಕೊಂಡು ನಾನು ಮೇಲೆ ಹೋದೆ. ಅಂದರೆ ಅಷ್ಟೊತ್ತಿಗೆ ನಂದು ಟೈಪಿಂಗ್ ಕ್ಲಾಸ್ ಆಯಿತು, ನಂದು ಒಂದು ಹತ್ತು ಗಂಟೆಗೆ ಮುಗಿಯುತ್ತೆ, ನಂದು ಬೇಗನೆ ಮುಗಿಯುತ್ತೆ. ಆದರೆ ಬಸ್ಸೆಲ್ಲ ಸಿಕ್ಕಿ ಮನೆಗೆ ಬರಬೇಕಾದ್ರೆ ಹನ್ನೆರಡು ಗಂಟೆ ಅಂತೂ ಆಗುತ್ತೆ. ಅಷ್ಟೋ ತನಕ ನಂಗೆ ಹೊಟ್ಟೆ ಹಸ್ಕೊಂಡಿರೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಬೇಗ ಮನೆಗೆ ಬಂದು ಊಟ ಮಾಡಿ, ನಮ್ಮಮ್ಮ ತೋಟಕ್ಕೆ ಹೋಗಿದ್ರು. ಅಂದರೆ ಸ್ವಲ್ಪ ನಮ್ಮದು ನರ್ಸರಿ ಮಾಡ್ತೀವಿ, ಅಂದರೆ ಬೇರೆಯವ್ರ ತೋಟದಲ್ಲಿ. ಅವರು ಟೈಮ್ ಆಗಿತ್ತಲ್ಲ, ಊಟಕ್ಕೆ ಬಂದಿರಲಿಲ್ಲ ಅಂತೇಳ್ಬಿಟ್ಟು ಕರ್ಕೊಬರೋಣ ಅಂತ ಹೋದೆ. ಆದರೆ ಅಲ್ಲಿಗೆ ಹೋಗೋ ರೋಡ್ ನೋಡಿ ಈ ರೀತಿ ಇದೆ, ಎಲ್ಲ ಗುಂಡಿ ಬಿದ್ದು, ಅಂದರೆ ಮಳೆ ಬೇರೆ ಅಲ್ವಾ, ವೆಹಿಕಲ್ಸ್ ತಿರುಗಾಡ್ತಿರುತ್ತೆ, ರೋಡ್ ಸರಿ ಮಾಡಿಸಲ್ಲ. ಅಂದರೆ ಅದರಿಂದ ನೋಡಿ ಯಾವ ರೀತಿ ಗುಂಡಿ ಇರುತ್ತೆ, ಅದರಲ್ಲೇ ನಾವು ಡೈಲಿ ತಿರುಗಾಡಬೇಕಾಗುತ್ತೆ. ನೋಡಿ ಇಲ್ಲಿ ಒಳಗಡೆ ಬಂದರೆ ಈ ರೋಡೂ ಹೀಗೆ ಇರೋದು, ಇನ್ನೂ ಕೆಟ್ಟದಾಗಿ ಹೋಗ್ಬಿಟ್ಟಿದೆ. ಯಾಕಂದರೆ ತೋಟದವರು ಕೆಲಸಕ್ಕೆಲ್ಲ ಜನನೆಲ್ಲ ಕರ್ಕೊಬರುವಾಗ ಗಾಡಿ ತರ್ತಾರಲ್ವ, ಇಲ್ಲೆಲ್ಲ ಟರ್ನ್ ಮಾಡ್ಬೇಕಾದ್ರೆ ಇದ್ದಿದ್ದೆ, ಅದೇನು ನಮ್ಮ ಮಲೆನಾಡು ಸೈಡ್ ಏನು ಸ್ಪೆಷಲ್ ಏನಲ್ಲ, ಮಾಮೂಲಿ ಅದೆಲ್ಲ ಅಭ್ಯಾಸ ಆಗೋಗ್ಬಿಟ್ಟಿರುತ್ತೆ. ನಾವು ತೋಟ ಅಂದರೆ ಗಿಡ ಮಾಡುವಂಥ ಜಾಗ ನೋಡಿ ಇದು. ನಮ್ಮ ಮಮ್ಮಿ ಫಸ್ಟೇ ಬಂದಿದ್ದರು, ನನ್ನನ್ನು ಕರ್ಕೊಂಡು ಹೋಗೋಣ ಅಂತ ಬಂದೆ. ಅವ್ರು ಇಲ್ಲಾಂದರೆ ಮನೆಗಂತೂ ಬರಲ್ಲ, ಊಟ ಬೇಕಾದ್ರೆ ಬಿಟ್ಟಿರ್ತಾರೆ. ಹಾಗಾಗಿ ಹೊಟ್ಟೆ ಹಸ್ಕೊಂಡಿರಬಾರ್ದು, ಹಾಗಾಗಿ ಬಂದೆ ಕರ್ಕೊಂಡು ಹೋಗೋಣ ಅಂತಲೇ. ಸ್ವಲ್ಪ ನೀರು ಹಾಕಕ್ಕೆ ಹೆಲ್ಪ್ ಮಾಡಿದೆ ನಾನು, ಅದನ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನೀರು ಕೊಡಬೇಕಾದ್ರೆ ಮೊಬೈಲಲ್ಲಿ ಇಟ್ಕೊಳಕ್ಕಾಗಲ್ಲ. ಸ್ವಲ್ಪ ಲಾಸ್ಟಿಗೆ ಹೋಗೋಣ ಅಂತೇಳ್ಬಿಟ್ಟು ಎಲ್ಲ ಕೊನೆಯದಾಗಿ ಹೊರಟಿದ್ವಿ. ಅಷ್ಟೊತ್ತಿಗೆ ಬೀಜ ಹಾಕಿದ್ಕೆಲ್ಲ ಇರುವೆ ಹತ್ಬಿಟ್ಟಿತ್ತು, ಅದಕ್ಕೆಲ್ಲ ಔಷಧಿ ಹೊಡಿಬೇಕು, ಇಲ್ದಿದ್ರೆ ಹಾಕಿದ್ದು ಬೀಜ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಫೈನಲಾಗಿ ಒಂದ್ಸಲ ನೋಡೋಣ ಅಂತ ಹೋಗಿದ್ದಾರೆ, ಇರುವೆ ಎಲ್ಲ ತುಂಬ ಹತ್ಬಿಟ್ಟಿತ್ತಂತೆ. ಹಾಗಾಗಿ ಒಂದು ಸ್ವಲ್ಪ ಔಷಧಿನೂ ಖಾಲಿಯಾಗಿತ್ತು, ಸ್ವಲ್ಪ ಔಷಧಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನಮ್ಮ ಮಮ್ಮಿನೇ ಔಷಧಿ ಹೊಡಿತಿದ್ದಾರೆ. ಯಾಕಂದರೆ ನಾನು ಹಾಕೊಂಡಿದ್ದು ಡ್ರೆಸ್ ಅಂದರೆ ಟೌನಿಗೆ ಹೋಗ್ಬೇಕಾದ್ರೆ ಹಾಕೊಂಡಿದ್ದ ಡ್ರೆಸ್ ಏನೂ ಬಿಚ್ಚಿರಲಿಲ್ಲ, ಹಾಗೆ ಬಂದುಬಿಟ್ಟಿದ್ದೆ. ಅರ್ಜೆಂಟಲ್ಲಿ ಊಟ ಮಾಡಿಬಿಟ್ಟು ಬೇಗ ಕರ್ಕೊಂಡು ಹೋಗೋಣ ಅಂತೇಳಿ. ಆಲ್ರೆಡಿ ಎರಡು ಕಾಲು ಆಗಿತ್ತು ನಾನು ಬರಬೇಕಾದ್ರೇ. ಆಮೇಲೆಲ್ಲ ನೀರು ಹಾಕಿ ಎಲ್ಲ ಒಂದು ಸ್ವಲ್ಪ ಹೋಗೋತ್ತಿಗೆ ಎರಡೂವರೆ ಆಯಿತು ಇದೆಲ್ಲ ಔಷಧಿ ಹೊಡಿಬೇಕಾದ್ರೇ. ಹಾಗಾಗಿ ಡ್ರೆಸ್ಸೇನು ಬಿಚ್ಚಿರಲಿಲ್ಲ, ಹಂಗೆ ಬೇಗ ಕರ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಮಮ್ಮಿನೇ ಔಷಧಿ ಹೊಡಿತೀನಿ ಅಂತ ಹೇಳಿದರು, ಹಾಗಾಗಿ ಅವರೇ ಹೊಡಿತಿದ್ದಾರೆ. ಇಲ್ದಿದ್ರೆ ನಾಳೆ ಅನ್ನೋಷ್ಟೊತ್ತಿಗೆ, ನಾಳೆ ಅಲ್ಲ ಸಂಜೆ ಅನ್ನೋಷ್ಟೊತ್ತಿಗೆ ಎಲ್ಲ ಬೀಜಗಳೆಲ್ಲ ತಿಂದುಬಿಟ್ಟು ನಮಗೆ ಏನೂ ಇರಲ್ಲ, ಎಲ್ಲ ಲಾಸ್ ಆಗಿಬಿಡುತ್ತೆ. ಅಂದರೆ ಗಿಡ ಏನೂ ಬರೋದೇ ಇಲ್ಲ, ನಾವು ವೇಟ್ ಮಾಡ್ತಿರ್ತೀವಿ ಖಾಲಿ ಬುಟ್ಟಿ ಇದ್ದದಕ್ಕೆ ಹಾಕೋಣ ಅಂತೇಳಿ, ಮೊಳಕೆ ಏನೂ ಬರೋಕ್ಕೋಗಲ್ಲ. ಹಂಗಾಗಿ ಔಷಧಿ ಹೊಡಿಬೇಕು ಇರುವೆಗೆ, ಯಾವಾಗಲೂ ಹೊಡಿತಾನೆ ಇರಬೇಕು, ಇಲ್ದಿದ್ರೆ ಒಂದು ಬೀಜ ಸಮೇತ ನಮಗೆ ಗಿಡ ಸಿಗಲ್ಲ. ಹಾಗಾಗಿ ನಮ್ಮ ಮಮ್ಮಿ ಔಷಧಿ ಹೊಡಿತಾಯಿದ್ರು, ನಾನೇ ಹೊಡಿತೀನಿ ಕೊಡು ಅಂತೇಳ್ಬಿಟ್ಟು.
ಇದು ನಮ್ಮ ನರ್ಸರಿ, ಅಂದರೆ ಇದು ಬೇರೆಯವ್ರ ಜಾಗ, ನಮ್ಮದಂತೂ ಅಲ್ಲ. ಅಂದರೆ ನಾವು ಮಾಡಿಕೊಡ್ತೀವಿ, ಅಂದರೆ ನರ್ಸರಿ ಮಾಡ್ತಾರೆ ನೋಡಿ ಗೌರ್ಮೆಂಟವರು, ಅವರೆಲ್ಲ ಈ ಕಾಡು ಜಾತಿ ಗಿಡ ತಗೊಂಡು ಹೋಗ್ತಾರೆ. ಇದು ಹತ್ತಿ ಗಿಡ ನೋಡಿ. ಇನ್ನೊಂದು ದಿನ ಇದ್ರದ್ದಂತಲೇ ವೀಡಿಯೋ ಮಾಡ್ತೀನಿ. ಇದೆಲ್ಲ ಕಾಫಿ ಗಿಡಗಳು. ಬೇಕಾದರೆ ಗಿಡಗಳ ಬಗ್ಗೆ ವೀಡಿಯೋ ಮಾಡಿ ಬೇಕು ಅಂತ ಹೇಳಿದರೆ ಕಮೆಂಟಲ್ಲಿ ಹಾಕಿ, ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಅಂದರೆ ಯಾವ್ಯಾವ ಗಿಡ ಬೆಳೆದಿದ್ದೀವಿ ಅಂತೇಳ್ಬಿಟ್ಟು. ಫೈನಲಾಗಿ ಅವರು ಔಷಧಿ ಹೊಡೆದ್ರು ನಮ್ಮ ಮಮ್ಮಿ. ಇದೆಲ್ಲ ಮಹಗನಿ ಗಿಡಗಳು ನೋಡಿ. ನಾನು ಗಿಡಗಳು ತೋರಿಸ್ತಾ ಇದ್ದೀನಿ. ಇದು ಅವಳಿಗೆ ಮರ ಅಂತೇಳ್ಬಿಟ್ಟು, ಇದು ನೇರಳೆ ಮರ, ಅಂದರೆ ಗಿಡಗಳೆಲ್ಲ ಸಣ್ಣ ಚಿಕ್ಕ ಚಿಕ್ಕದು. ಇದು ಮಾವು ಗಿಡ, ಮತ್ತು ಇಲ್ಲಿ ಸಂಪಿಗೆ ಗಿಡ ಇದೆ. ಇವೆಲ್ಲ ಚಿಕ್ಕ ಚಿಕ್ಕದು, ಇನ್ನು ಸ್ವಲ್ಪ ದೊಡ್ಡದಾಗಬೇಕು. ಮತ್ತು ಸುತ್ತ ಇಲ್ಲಿ ಪರದೆ ಬಿಟ್ಟಿದ್ದೀವಿ ನೋಡಿ. ಇಲ್ದಿದ್ರೆ ಈ ನಾಯಿ ನವಿಲು ಅವೆಲ್ಲ ಬಂದು ಗಿಡ ಬುಟ್ಟಿ, ಮಂಗ ಮಂಗ ಅಂತೂ ಕೇಳೋದು ಬೇಡ ಬಿಡಿ, ಅದು ಪರದೆ ಯಾವ ಮೂಲೆನೂ ಇಲ್ಲ, ಅವಕ್ಕೆ ಲೆಕ್ಕನೇ ಇಲ್ಲ. ಹಾಗೆ ಕಟ್ಬಿಟ್ಟು ನಾವು ಆಮೇಲೆ ಹೊರಟ್ವಿ. ಹೊರಡ್ಬೇಕಾದ್ರೆ ಸೇಮ್ ದಾರಿನೇ, ಬೇರೆ ದಾರಿ ಅಂತೂ ಇರಲ್ಲ ನೋಡಿ. ಈ ಗೊಚ್ಚೆಯಲ್ಲಿ ನಾವು ಡೈಲಿ ತಿರುಗಾಡ್ಕೊಂಡು ಕೆಲಸ ಮಾಡಬೇಕು. ಆಮೇಲೆ ಇನ್ನು ಕಾಫಿ ತೋಟದಲ್ಲಿ ಮಧ್ಯದಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಅದರಲ್ಲಿ ಕಾಫಿ ಹಣ್ಣೆಲ್ಲ ಆಗಿದೆ, ಬಟ್ ಈಗಲೇ ಸ್ವಲ್ಪ ಬೇಗ ಹಣ್ಣಾಗ್ತಾಯಿದೆ. ಈ ಸಲ ಮಳೆ ಜಾಸ್ತಿ ಅಲ್ವಾ ನೋಡಿ ಕಾಫಿ ಹಣ್ಣು. ಹಾಗೆ ಇಲ್ಲೊಂದು ಪೆಪ್ಪರ್ ತೋರಿಸ್ತೀವಿ ನೋಡಿ, ಮೆಣಸು ಅಂದರೆ ಬ್ಲ್ಯಾಕ್ ಪೆಪ್ಪರ್ ಅಂತೀವಲ್ಲ ಅದು ಗಿಡ. ಹಾಗೆ ನಾನು ನಮ್ಮ ಮಮ್ಮಿ ಹೊರಟ್ವಿ ಕಷ್ಟ ಸುಖ ಮಾತಾಡಿಕೊಂಡು. ಹಾಗೆ ಇಲ್ಲಿ ಕಂಡಿದ್ದು ನನಗೆ ಇದೊಂದು ಗೂಡು ಥರ, ಅದೆಂಥ ಗೂಡಂತ ಗೊತ್ತಿಲ್ಲ, ನಿಮಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೊಂದು ಕಾಯಿ ಥರ ಕಾಣಿಸ್ತು, ನೋಡಿದ್ದೆ ಫಸ್ಟೇ ಇಲ್ಲಿ ತಿರುಗಾಡಬೇಕಾದ್ರೆ, ಅದು ಹೆಸ್ರು ಏನಂತ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ದರೆ ಅದು ಅಂದರೆ ಅದು ಏನಕ್ಕೆ ಯೂಸು ಅಂತ ಏನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೆಲ್ಲ ಸೀಸ್ ಮಾಡಿರೋಂಥ ಮರಗಳನ್ನ ತಂದು ಇಲ್ಲಿ ಹಾಕ್ತಾರೆ. ಅಂದರೆ ಇದು ಫಾರೆಸ್ಟ್ ಜಾಗಗಳು, ಇಲ್ಲೆಲ್ಲ ಫುಲ್ಲು ಬೌಂಡ್ರಿಯಲ್ಲಿ ಎಲ್ಲ ಹಾಕ್ತಾರೆ ನೋಡಿ. ಅಂತೂ ಮನೆಗೆ ಬಂದು ಒಂದು ಸ್ವಲ್ಪ ಮತ್ತೆ ಅಮ್ಮನಿಗೆಲ್ಲ ಊಟ ಹಾಕ್ಕೊಟ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಮಾಡೋಷ್ಟೊತ್ತಿಗೆ ಒಂದು ನಾಲ್ಕು ಐದು ಗಂಟೆ ಆಯಿತು ಎದ್ದೇಳೋಷ್ಟೊತ್ತಿಗೆ. ಮಲಗಿ ಒಂದು ನಿದ್ರೆ ಮಾಡಿ ಎದ್ದು ನೋಡೋಷ್ಟೊತ್ತಿಗೆ ನೋಡಿ ಮನೆ ಮುಂದೆ ಎಲ್ಲ ವೆದರ್ ಹೀಗಿತ್ತು. ಯಾಕಂದರೆ ಮೋಡ ಅಲ್ವಾ, ಹಾಗಾಗಿ ಈ ರೀತಿ ಇತ್ತು. ಒಟ್ಟಾರೆ ಚೆನ್ನಾಗಿತ್ತು ವೆದರ್. ಹಾಗಾಗಿ ಒಂದು ವೀಡಿಯೋ ಮಾಡಿದೆ. ಓಕೆ, ಇದಾಗಿತ್ತು ಈ ದಿನದ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಪ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಏನಾದ್ರು ನೀವು ಸಪೋರ್ಟ್ ಮಾಡಿದರೆ ಇನ್ನೂ ಹೆಚ್ಚು ವೀಡಿಯೋಸ್ ಮಾಡೋಕ್ಕೆ ನಮಗೂ ಆಸಕ್ತಿ ಬರುತ್ತೆ. Thanks for watching. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೂ ಮಾಡಿ, ಇಷ್ಟ ಆಗಿಲ್ಲ ಅಂತನಾದರೂ ಮಾಡಿ, ಅಥವಾ ಹೇಗೆ ಮಾಡಬೇಕು ಇನ್ನು ಮಾಡ್ಬೋದು ಅನ್ನೋದನ್ನ ಬೇಕಾದ್ರೆ ಹೇಳಿ, ಸಜೆಸ್ಟ್ ಮಾಡಿ ನನಗೆ. ಫಸ್ಟ್ ಫಸ್ಟಿಗೆ ವೀಡಿಯೋ ಮಾಡ್ತಿರೋದ್ರಿಂದ ಏನಾದ್ರು ತಪ್ಪಾಗಿದ್ದರೆ ಸಾರಿ. Thank you.